ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ವೀರೇಶ್ ಕನ್ನಡಿಗ. ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ಉಚ್ಚಂಗಿದುರ್ಗ ಗ್ರಾಮದಲ್ಲಿ U K C P L Premier League ಅನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಒಬ್ಬೊಬ್ಬರ ಪರಿಚಯವನ್ನ, ಪಂದ್ಯದ ಪರಿಚಯವನ್ನ ಮಾಡ್ಕೊಂತ ಹೋಗೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ಯುಗಾದಿ ಹಬ್ಬದ ಪ್ರಯುಕ್ತ ಮೂರನೇ ಬಾರಿಗೆ U K C P L Premier League ಅನ್ನ ಏರ್ಪಡಿಸಲಾಗಿದೆ. ಪ್ರೀಮಿಯರ್ ಲೀಗ್ ಅನ್ನ ಉದ್ಘಾಟಿಸಲು ಗ್ರಾಮ ಪಂಚಾಯತಿಯ ಸದಸ್ಯರು, ಯುವ ಮುಖಂಡರ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಉದ್ಘಾಟನೆಯನ್ನ ವಿಜೃಂಭಣೆಯಿಂದ ನಡೆಸಿಕೊಟ್ಟರು. ಆ ಸ್ನೇಹಿತರೆ, ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನ ಹದಿನೈದು ಸಾವಿರಗಳು ಮತ್ತು ಆಕರ್ಷಕ ಟ್ರೋಫಿ, ತೃತೀಯ ಬಹುಮಾನ ಎಂಟು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ ಇರುತ್ತೆ.
ನಾನ್ ನಿಮ್ಮ ವೀರೇಶ್ ಕನ್ನಡಿಗ. ಯುಗಾದಿ ಈ ವರ್ಷದ ಮೂರು ವರ್ಷ ಆಟ- ಆಡ್ತಾ ಬಂದಿರಿ U K C P L. ಈಗ ಮೂರು ವರ್ಷದ ಅನುಭವ ನಿಮ್ದು ಹೇಗಿತ್ತು ಅಂತ ಹೇಳಿ.
ಹ್ಮ್, ಪ್ರತಿ ವರ್ಷ ನಾವೆಲ್ಲರೂ ಅಣ್ಣ ತಮ್ಮಗಳು, ಹಳೆಯ ಎಲ್ಲ ಒಂಟಿಯಾಗಿ ಒಂದು ಟೂರ್ನಿಮೆಂಟ್ ಆಡ್ತೀವಿ. ತುಂಬಾ ಚೆನ್ನಾಗಿ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಅಣ್ಣ ತಮ್ಮ, ಹಳೆಯ ಮಾವ ತಮ್ಮಗಳ ಬಿಟ್ಟು ಟೀಮ್ ತುಂಬಾ ಖುಷಿ ಕೊಡುತ್ತೆ ನಮಗೆ.
ನಿಜಕ್ಕೂ ಎಲ್ಲ ಕ್ರಿಕೆಟ್ ಆಡ್ತಾರೆ ನೋಡ್ರಿ, ತುಂಬಾ ಖುಷಿ ಆಯ್ತು. ಹಾಗೆ ನಿಮ್ ಟೀಮ್ ಹೆಸರು?
ನಮ್ಮ ಟೀಮ್ ಹೆಸರು ಬಂದ್ಬಿಟ್ಟು ವಿಜಯನಗರ ವಾರಿಯರ್ಸ್ ಅಂತ.
ಈಗ ಹಿಂದೆ ಎರಡು ವರ್ಷದಿಂದ ಯಾವ್ಯಾವ ಟೀಮ್?
ನಾವು ಮೊದಲಿಗೆ ಪಾಳೆಗಾರ ಕ್ರಿಕೆಟ್ ಟೀಮ್ ಅಲ್ಲಿ ಇದ್ದೆ. ಆ ನಂತರ ಗೋಳಿಪಡೆ, ಈ ವರ್ಷ ವಿಜಯನಗರ ವಾರಿಯರ್ಸ್. ಹಂಗೆ ಟೀಮ್ ಇಂದ ಟೀಮ್ ಚೇಂಜ್ ಆಗ್ತಿರುತ್ತೆ ವರ್ಷ ವರ್ಷ, ಆಡ್ತಿಯ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ, thank you. ನಿಮ್ ಟೀಮ್ ವಿಜಯಶಾಲಿ ಆಗ್ಲಿ ಅಂತ ನಾನು ಕೊಡ್ತೀನಿ.
ಹಾಗೆ ಸ್ನೇಹಿತರೆ, ಫಾಲೋ ಮಾಡಿ ಹಾಗೂ ನಮ್ಮ YouTube channel Veeresh Kannadiga zero one subscribe ಮಾಡ್ಕೊಳ್ಳಿ. ಓಕೆ, ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.